ನಾವು ಫಲವತ್ತಾಗಿ ಮತ್ತು ಜೀವಶಕ್ತಿನ ಅದರಲ್ಲಿ ಸೃಷ್ಟಿ ಮಾಡಲಿಕ್ಕೆ ನಾವು ಆಹಾರ ಶುದ್ಧ ಮಾಡ್ಕೋಬೇಕು. ನಾವು ಯೋಗ ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ಜೀವಶಕ್ತಿಯನ್ನು ಕ್ರಿಯಾಶೀಲಗೊಳಿಸಬೇಕು. ಅದರ ಜೊತೆಗೆ ಮನೆ ಮದ್ದನ್ನು ಮಾಡ್ಕೋಬೇಕು. ಇದರಿಂದ ನಮ್ಮ ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ, ಈ ಬಾಲ್ಡ್ ಹೇರ್ ಅಂತಕ್ಕಂಥ ತಾಮ್ರದ ಗಿಂಡಿ ಥರ ಇರ್ತದೆ ತಲೆ, ಅದಕ್ಕೆ ಬಾಂಡ್ಲಿ ತಲೆ ಅಂತಾರೆ. ಇಂತಹ ಸಮಸ್ಯೆಗೆ ಇದು ಪರಿಹಾರ. ಈ 4 ಚೂರ್ಣಗಳನ್ನು ನಿಂಬೆ ರಸದಲ್ಲಿ ಕಲಸಿ ಹಚ್ಚಬೇಕು. ಒಂದು 2-3 ತಿಂಗಳು ಹಚ್ಚಿದ್ರೆ ಕೂದಲು ಚಿಗುರಕ್ಕೆ ಶುರು ಆಗ್ತದೆ. ಆಮೇಲೆ ಎಲ್ಲ ಕೂದಲಿನ ಯಾವುದೇ ಸಮಸ್ಯೆ ಬರಬಾರ್ದು ಅಂತ ಹೇಳಿದ್ರೆ ಒಂದು ಒಳ್ಳೆಯ the best hair ಆಯಿಲನ್ನು ಮನೆಯಲ್ಲೇ ತಯಾರಿಸ್ಕೊಳ್ಳಿಕ್ಕೆ ನಾವು ಹೇಳ್ತೇವೆ. ಅದನ್ನು ಹೇಗೆ ಮಾಡೋದು ಅಂದರೆ, ಒಂದು 100 ಗ್ರಾಮು ಈರುಳ್ಳಿಯನ್ನು ಪೇಸ್ಟ್ ತಯಾರು ಮಾಡಿ ಇಟ್ಕೊಳ್ಳಿ. ಆಮೇಲೆ 100 ಗ್ರಾಮ್ ನೆನೆಸಿರೋ ಮೆಂತ್ಯದ ಪೇಸ್ಟು, 100 ಗ್ರಾಮು ಕರಿಬೇವಿನ ಎಲೆ ಪೇಸ್ಟು, 100 ಗ್ರಾಮು ದಾಸವಾಳ ಹೂವಿನ ಪೇಸ್ಟು, 100 ಗ್ರಾಮು ದಾಸವಾಳ ಎಲೆ ಪೇಸ್ಟು, ಹಾಗೂ 100 ಗ್ರಾಮು ಅಲೋವೆರಾ, ಹಾಗೂ ಇದರಲ್ಲಿ 100 ಗ್ರಾಮ್ ಯಾವುದು ಅಂತ ಹೇಳಿದ್ರೆ ಭೃಂಗರಾಜ ಎಲೆಯ ಪೇಸ್ಟು, 100 ಗ್ರಾಮು ನೆಲ್ಲಿಕಾಯಿ ಪೇಸ್ಟು, 100 ಗ್ರಾಮು ಗುಲಾಬಿ ಹೂವಿನ ಪೊಕ್ಕಳೆಗಳನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇವೆಲ್ಲ ಪೇಸ್ಟನ್ನು ಏನು ಮಾಡ್ಬೇಕಂತ ಹೇಳಿದ್ರೆ 4 ಲೀಟ್ರ್ ನೀರು ಹಾಕಿ ಕುದಿಸ್ಬೇಕು. ಅದು ಕುದ್ದು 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 ಏನು ಮಾಡಬೇಕು, ಅದು 1 ಲೀಟ್ರಿಗೆ ಇಳಿಬೇಕು. ಅದು ಇಳಿದಾಗ ಅದನ್ನೇನು ಮಾಡಬೇಕು, ಚೆನ್ನಾಗಿ ಬಟ್ಟೆಲಿ ಸೋಸ್ಬೇಕು, ಅದನ್ನು ಹಿಂಡಬೇಕು, ಚೆನ್ನಾಗಿ ಹಿಂಡಬೇಕು. ಅದು ಹಿಂಡಿದ ಮೇಲೆ ಪದಾರ್ಥ ಬರ್ತಲ್ಲ, ಮತ್ತೆ ಪುನಃ ಅದೊಂದು ಪೇಸ್ಟ್ ಏನಿರ್ತಲ್ಲ ಗಟ್ಟಿ ಪದಾರ್ಥ ಹಿಂಡಿದಾಗ ಅದು ಬರ್ತದೆ. ಆ ಒಂದು ಪೇಸ್ಟ್ಗೆ ಮತ್ತೊಂದು 4 ಲೀಟರ್ ನೀರು ಹಾಕಿ ಮತ್ತೆ ಕುದಿಸ್ಬೇಕು. ಅದನ್ನ ಇನ್ನೊಂದ್ಸಲಿ ಕುದಿಸಿ ಅದನ್ನ ಏನು ಮಾಡ್ಬೇಕಂತ ಹೇಳಿದ್ರೆ ಅದನ್ನ 2 ಲೀಟ್ರಿಗೆ ಇಳಿಸ್ಬೇಕು. ಅದನ್ನ ಏನು ಮಾಡ್ಬೇಕು, ಚೆನ್ನಾಗಿ ಮತ್ತೆ ಹಿಂಡಿ ಚೆನ್ನಾಗಿ ಕೈಯಿಂದ ಹಿಂಡಿ ತೆಗಿಬೇಕು ಅದನ್ನು, ರಸ ಎಲ್ಲ ಅದನ್ನು ತೆಗೆದು ಬಟ್ಟೆಗೆ ಹಾಕಿ ಕೈಯಿಂದ ಹಿಂಡಬೇಕು ರಸನ. ಅದೆಲ್ಲ ಏನಿರ್ತದಲ್ಲ ಆ ಚರಟವನ್ನು ಬಿಸಾಕೋದು, ಆ ರಸ ಬರ್ತಲ್ಲ, ಮೊದಲು 1 ಲೀಟ್ರ್ ಬಂದಿತ್ತು, ಆಮೇಲೆ 2 ಲೀಟ್ರ್, ಟೋಟಲ್ 3 ಲೀಟ್ರ್ ಆಯಿತು. ಆ ಕಷಾಯವನ್ನು ಮತ್ತೇನು ಮಾಡ್ಬೇಕಂದ್ರೆ ಬರೀ ಕಷಾಯವನ್ನೇ ಕುದಿಸ್ಬೇಕು ಅದನ್ನು. ಅದು ಕುದ್ದು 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 3 ಲೀಟ್ರಿಂದ 1 ಲೀಟ್ರಿಗೆ ಇಳಿಬೇಕು. ಆ 1 ಲೀಟ್ರ್ ಕಷಾಯವನ್ನು ಏನು ಮಾಡ್ಬೇಕಂತ ಹೇಳಿದ್ರೆ ಅರ್ಧ kg ಕೊಬ್ಬರಿ ಎಣ್ಣೆ ಅಥವಾ ಅರ್ಧ kg ಎಳ್ಳೆಣ್ಣೆ, ಎರಡರಲ್ಲಿ ಒಂದು ಬಳಸ್ಬೋದು. ಅಥವಾ ಅರ್ಧ kgಲಿ 250 ml ಕೊಬ್ಬರಿ ಎಣ್ಣೆ, 250 ml ಏನಂತ ಹೇಳಿದ್ರೆ ಈ ಎಳ್ಳೆಣ್ಣೆಯನ್ನು ಸೇರಿಸ್ಬೋದು. ಒಟ್ಟಿನಲ್ಲಿ ಅರ್ಧ kg ಆಗಬೇಕು. ಅರ್ಧ kg ಯಾವ್ದಾದ್ರು ಒಂದಾರು ಬಳಸ್ಬೋದು, ಅಥವಾ ಅರ್ಧ kgಲಿ ಕಾಲು kg ಎಳ್ಳೆಣ್ಣೆ, ಕಾಲು kg ಕೊಬ್ಬರಿ ಎಣ್ಣೆ ಏನಾದರೂ ಹಾಕ್ಕೊಂಡು ಅರ್ಧ kg ಮಾಡ್ಕೊಳ್ಳೋದು. ಅದರಲ್ಲಿ 1 kg 1 litre ಕಷಾಯ ಹಾಕೋದು, ಹಾಕಿ ಚೆನ್ನಾಗಿ ಕುದಿಸೋದು. ಆ ಕಷಾಯದಲ್ಲಿರುವ ಎಲ್ಲ ಸತ್ವಗಳು ಕೂಡ ಈ ಎಣ್ಣೆಯಲ್ಲಿ ಸೇರ್ತವೆ. ಆ ಎಣ್ಣೆಯನ್ನು ನೀವು ತಲೆಗೆ ಹಚ್ಚಿ the best hair oil, world number 1 hair oil ಅಂತ ಹೇಳ್ಬೋದು ನಾವು ಅದನ್ನು. ಅದರಿಂದ ತಲೆ ಕೂದಲು ಹೆಂಗೆ ಚಿಗುರುತ್ತೆ ಅಂದರೆ, ಹೆಂಗೆ ಗಟ್ಟಿ ಆಗುತ್ತೆ, ಕೂದಲು ಕಟ್ಟಾಗೋದು, ಸೀಳೋದು, ಡ್ಯಾಂಡ್ರಫ್ ಆಗೋದು, ನೆರೆ ಕೂದಲಿನ ಸಮಸ್ಯೆ, ಇಂಥವೆಲ್ಲ ಸಮಸ್ಯೆಗಳಿಗೆ ಇದು the best hair oil ಅಂತ ಹೇಳ್ಬೋದು. ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಮನೇಲಿ ಮಾಡ್ಕೊಳ್ಳಿಕ್ಕೆ ನಿಮಗೆ ಇದು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಕೇಶ ಸಂಜೀವಿನಿ, ಕೇಶ ಸಮೃದ್ಧಿ ತೈಲ ಅಂತ ಹೇಳಿ ನಾವು ಇಷ್ಟೆಲ್ಲ ಇನ್ನೂ ಹೆಚ್ಚು ಅನುಮೂಲಿಕೆಯನ್ನು ಹಾಕಿ ತೈಲಗಳನ್ನು ಮಾಡಿದ್ದೇವೆ. ಆ ತೈಲಗಳನ್ನು ತಾವು ಬಳಸ್ಬೋದು. ಒಟ್ಟಿನಲ್ಲಿ ಈ ತೈಲ ಉಪಯೋಗ ಆಗಬೇಕಂದ್ರೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಪದ್ಧತಿ ಸರಿ ಇರಬೇಕು. ಇಲ್ಲ ಅಂದರೆ ನೀವು ಎಷ್ಟೇ ತೈಲ ಹಾಕೋದ್ರಿಂದ ಉಪಯೋಗ ಆಗೋದಿಲ್ಲ.